ಆ ದಿನ ಈ ಹುಡುಗಿ ಕಿಡ್ನಾಪ್ನಲ್ಲಿ ಇವ ಇನ್ವಾಲ್ವ್ ಆಗಿಬಿಟ್ಟಿದ್ದಾನೆ. ಯಾರು? ಸೌಜನ್ಯ ಕಿಡ್ನಾಪ್ ಅಂತ ಕರೆದು ಸಣ್ಣ ದಣಿಗಳು ದುಡ್ಡು ಕೊಟ್ಟಿದ್ದಾರೆ ಅವನಿಗೆ ಇಪ್ಪತ್ತೈದು ಸಾವಿರ. ಮಾರಾಯ ಪರವಾಗಿಲ್ಲ ಹೇಳು, ನಾನು ಯಾರಿಗಾದ್ರೂ ಹೇಳ್ತೀನ ಅಂದಾಗ ಆತ ಹೇಳ್ತಾನಂತೆ ರವಿ ಪೂಜಾರಿ, ಸಣ್ಣ ದಣಿಗಳ ಮಗ ಎಸ್ I T ತನಿಖೆ ನಡೆಸ್ತಾ ಇರುವಂತ ಈ ಕೇಸ್ ಅಂತಿಮವಾಗಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಇವತ್ತು ಕ್ಲಿಯರ್ ಆಯ್ತು, ಸ್ಪಷ್ಟ ಆಗೋಯ್ತು ನಿಮಗೆ. ಇದೇನಾಗುತ್ತೆ ಏನಾಗುತ್ತೆ ಏನಾಗುತ್ತೆ ಅನ್ನುವಂಥ ಪ್ರಶ್ನೆಗಳಿತ್ತಲ್ಲ, ಇವತ್ತು ಉತ್ತರ ಸಿಕ್ಕಿದೆ. ಅದರಲ್ಲೂ ಇವತ್ತು ಬಿಡುಗಡೆ ಆಗಿರೋ ವಿಡಿಯೋ ಇದೆಯಲ್ಲ, ಇಷ್ಟು ದಿನ ಬಿಡುಗಡೆ ಆದಂಥ ವಿಡಿಯೋಗಳದ್ದೇ ಒಂದು ತೂಕ ಆದರೆ ಇವತ್ತಿನದ್ದೇ ಇನ್ನೊಂದು ತೂಕ. ನೀವು ಬಹುಶಃ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂಥ ವಿಚಾರಗಳನ್ನೆಲ್ಲ ಚಿನ್ನಯ್ಯ ಬಾಯಿ ಬಿಟ್ಟಿದ್ದಾನೆ. ಹಾಗೂ ಆ ವಿಡಿಯೋದಲ್ಲಿ ಎಂತೆಂಥ ವಿಚಾರಗಳೆಲ್ಲ ಬಂದಿದೆ ಅಂದರೆ ಬಹುಶಃ ಕೆಲವೆಲ್ಲ ಹಿಂದೆ ಯಾವಾಗಲೂ ಬಂದೇ ಇಲ್ಲ ಅಂತಹ ವಿಚಾರಗಳೆಲ್ಲ ಬಂದಿದೆ. ಸಿ, ನಾನು ನಿಮ್ಗೆ ಹೇಳ್ತೀನಿ, ಅಂದರೆ ಆ ವಿಡಿಯೋ ಕೂಡ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಸೌಜನ್ಯ ಪ್ರಕರಣದಲ್ಲಿ ಏನೆಲ್ಲ ಪ್ರಶ್ನೆಗಳಿತ್ತಲ್ಲ, ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ಹುಡುಕ್ತಾ ಇರುವಂಥ ಸಂದರ್ಭದಲ್ಲಿ ಈ ವಿಡಿಯೋ ಬಿಡುಗಡೆ ಆಗಿದೆ. ಬಹುಶಃ ಚಿನ್ನಯ್ಯ ಕೆಲವು ಪ್ರಶ್ನೆಗಳನ್ನೂ ಹುಟ್ಟಾಕಿದ್ದಾನೆ, ಅಂತಹ ವಿಚಾರಗಳೆಲ್ಲ ಹೊರಗೆ ಬಂದಿದೆ ಅಂತ. ಹಾಗಾದರೆ ಏನೆಲ್ಲ ಹೊರಗೆ ಬಂದಿದೆ, ಈ ಹಿಂದೆ ಎಂದೂ ಕಂಡು ಕೇಳರಿಯದಂಥ ವಿಚಾರಗಳು ಯಾವ್ಯಾವುದು, ಈ ವಿಚಾರಗಳು ಈ ಪ್ರಕರಣವನ್ನು ಎಲ್ಲಿಗೆ ಹೋಗಿ ನಿಲ್ಲಿಸುತ್ತೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುಶಃ ಈ ಇಡೀ ಕೇಸ್ ಎಸ್ ಐ ಟಿ ತನಿಖೆ ನೀವೆಲ್ಲ ಕಾಯ್ತಾ ಇದ್ದೀರಿ, ಏನಿದು, ಏನಾಗ್ತಾ ಇದೆ, ಯಾವ ಕಡೆ ಹೋಗ್ತಾ ಇದೆ, ನಿಜಕ್ಕೂ ಒಳಗೆ ಏನಾಗ್ತಾ ಇದೆ, ಹಿನ್ನೆಲೆಯಲ್ಲಿ ಏನು ನಡೀತಾ ಇದೆ, ಈ ವಿಡಿಯೋಗಳೆಲ್ಲ ಯಾಕೆ ಬರ್ತಾ ಇದೆ, ಅಂತಿಮವಾಗಿ ಏನಾಗುತ್ತೆ, ಬಹುಶಃ ಇದೇ ಅಂತಿಮವಾಗಿ ಏನಾಗುತ್ತೆ ಅನ್ನೋದರ ಉತ್ತರ, ಪ್ರತಿಬಿಂಬ. ಯಾಕಂದರೆ ಇವತ್ತು ಹೇಳಿರುವಂಥ ವಿಚಾರಗಳ ಹಾಗಿದೆ. ಬಹುಶಃ ರವಿ ಪೂಜಾರಿ ನೋಡಿ, ಸಂತೋಷ್ ರಾವ್ನನ್ನ ಹಿಡಿದುಕೊಟ್ಟವರ ಪೈಕಿ ರವಿ ಪೂಜಾರಿ ಕೂಡ ಒಬ್ಬ. ಅವತ್ತು ನಿಮಗೆ ನಾನು ಹೇಳ್ತೀನಿ, ಹತ್ತನೇ ತಾರೀಕು ಸೌಜನ್ಯ ಮೃತದೇಹ ಸಿಗುತ್ತೆ. ಒಂಬತ್ತನೇ ತಾರೀಕು ಅಂದರೆ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಅಕ್ಟೋಬರ್ ಒಂಬತ್ತನೇ ತಾರೀಕು ಸೌಜನ್ಯಳ ಮೇಲೆ ಕ್ರೂರವಾದಂಥ, ಭೀಕರವಾದಂಥ, ಅತ್ಯಂತ ಹೀನಾತಿಹೀನ ಕೃತ್ಯ, ಅಂತಹ ಅತ್ಯಾಚಾರ ಹಾಗೂ ಭೀಭತ್ಸವಾಗಿ ಆಕೆಯ ಕೊಲೆ ಆಗುತ್ತೆ. ಹತ್ತನೇ ತಾರೀಕು ಆಕೆಯ ಮೃತದೇಹ ಸಿಗುತ್ತೆ. ಹನ್ನೊಂದನೇ ತಾರೀಕು ಈ ರವಿ ಪೂಜಾರಿ, ಗೋಪಾಲ್ ಕೃಷ್ಣ, ಇನ್ನು ಕೆಲವರೆಲ್ಲ ಸೇರಿ ಸಂತೋಷ್ ರಾವ್ನನ್ನ ಪೊಲೀಸರಿಗೆ ಹೊಡೆದು ಹಿಡಿದು ಕೊಡ್ತಾರೆ. ಆ ರವಿ ಪೂಜಾರಿ ನಿಮಗೆ ಗೊತ್ತಿರಲಿ, ಈಗ ಹೇಳಿರುವಂಥ ವಿಚಾರಗಳೆಲ್ಲ ಈಗ ಬಂದಿರೋದು ನೋಡಿದ್ರೆ ನಿಮಗೆ ಬಹುಶಃ ಕೆಲವರೆಲ್ಲ ಇದು ಹೇಗೆ ಸಾಧ್ಯ, ಇಷ್ಟು ದಿನ ಆತ ಹೇಗೆ ಇದನ್ನ ಒಳಗಿಟ್ಕೊಂಡಿದ್ದ ಅಂತ ಪ್ರಶ್ನೆ ಮಾಡ್ಬೋದು. ಆ ರೀತಿಯ ವಿಚಾರಗಳೆಲ್ಲ ಈಗ ಹೊರಗೆ ಬಂದಿದೆ. ರವಿ ಪೂಜಾರಿ ನೋಡಿ, ರವಿ ಪೂಜಾರಿಯ ಬಗ್ಗೆ ನೀವು ಗಮನ ಕೊಡಲೇಬೇಕು. ಎರಡು ಸಾವಿರದ ಹದಿಮೂರರ ಏಪ್ರಿಲ್ ಎಂಟನೇ ತಾರೀಕು ಆತ ನಿಗೂಢವಾಗಿ ಸಾವನ್ನಪ್ತಾನೆ. ಆತ್ಮಹತ್ಯೆ ಪ್ರ ಆತ್ಮಹತ್ಯೆ ಮರಣ ಅಂತೇಳಿ ಅದನ್ನು ಡಿಕ್ಲೇರ್ ಮಾಡ್ತಾರೆ. ಸೌಜನ್ಯಳ ಮೇಲೆ ನಡೆದಂಥ ದುಷ್ಕೃತ್ಯಕ್ಕೆ ಕಾರಣರಾದಂಥ ಅಪರಾಧಿಗಳ ಬಗ್ಗೆ ಈತ ಹೊರಗಡೆ ಮಾತಾಡಿದ್ದ ಅನ್ನೋದೆಲ್ಲ ಚರ್ಚೆಯಲ್ಲಿತ್ತಲ್ಲ. ಈಗ ಚಿನ್ನಯ್ಯ ಹೇಳ್ತಾನೆ, ನನ್ನ ಹತ್ರನೇ ಹೇಳಿದ್ದ ಆತ ಅಂತ. ಏನು ಹೇಳಿದ್ದ ಅನ್ನೋದನ್ನು ಹೇಳಿದ್ದಾನೆ, ಯಾರು ಅಂತ ಹೇಳಿದ್ದ ಅನ್ನೋದನ್ನು ಹೇಳ್ಬಿಟ್ಟಿದ್ದಾನೆ. ನಾನು ನಿಮ್ಗೆ ಹೇಳ್ತೀನಿ ಆತ ಹೇಳಿರುವಂಥ ವಿಚಾರಗಳು ನೋಡಿ. ಈಗ ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತೈತಲ್ಲ, ಅಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಹೋಗುವ ದಾರಿ, ಅಲ್ಲಿದ್ದಂಥ ಗೆಸ್ಟ್ ಹೌಸು, ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇತ್ತು. ಅದನ್ನು ಹೇಳ್ತಾ ಹೇಳ್ತಾ ಆತ ಹೇಳ್ತಾನೆ, ಈ ಗೋಪಾಲಕೃಷ್ಣ ಹಾಗೂ ರವಿ ಪೂಜಾರಿಯ ವಿಚಾರಕ್ಕೆ ಬರ್ತಾನೆ. ಆತ ಹೇಳ್ತಾನೆ, ಕೆಲವರೆಲ್ಲ ಕಚೇರಿಗೆ ಬಂದಿದ್ದೇ ಸೌಜನ್ಯ ಕೊಲೆ ಪ್ರಕರಣ ಆದಮೇಲೆ, ಆಕೆಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆದ ನಂತರವೇ ಕೆಲವರೆಲ್ಲ ಕಚೇರಿಗೆ ಬಂದು, ಅಲ್ಲಿಯವರೆಗೂ ಕೂಡ ಅವ್ರ ಕಚೇರಿ ಕಡೆ ತಲೆ ಹಾಕಿದವರಲ್ಲ ಅಂತ ಹೇಳಿ ಹೇಳ್ತಾನೆ. ಹಾಗೆ ಹೇಳಿಬಿಟ್ಟು ಆತ ಹೇಳ್ತಾನೆ, ರವಿ ಪೂಜಾರಿ ಮತ್ತು ಗೋಪಾಲಕೃಷ್ಣ ಅವತ್ತು ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿಯಲ್ಲಿದ್ದರು, ಜೊತೆಗೆ ಶಿವಪ್ಪ ಮಲೆ ಕೂಡಿಯ ಇದ್ದ, ಆದರೆ ಆತ ಫ್ಯಾಮಿಲಿ ಇದ್ದಿದ್ದರಿಂದ ಅವ್ರು ಹೋದರು. ಇವರು ಸಂತೋಷನ್ನ ಸಂತೋಷ ಅವನ ಹಿಡಿದುಕೊಟ್ರು. ಯಾಕಂದರೆ ಅಲ್ಲಿ ಅಲ್ಲೊಂದು ನಿಯಮ ಇದೆಯಂತೆ, ಏನಂದರೆ ರೂಮ್ ಬಾಯ್ಗಳಿಗೆ ಮಾತ್ರ ಪೊಲೀಸರಿಗೆ ಹಿಡಿದುಕೊಡುವಂಥ ಪವರ್ ಇದ್ದಿದ್ದು ಅಂತ ಹೇಳ್ತಾರೆ ಈತ ವಿಡಿಯೋದಲ್ಲಿ. ಸೊ ಅವರಿಬ್ಬರು ರೂಮ್ ಬಾಯ್ಗಳಂತೆ, ಯಾರು? ಗೋಪಾಲಕೃಷ್ಣ ಹಾಗೂ ರವಿ ಪೂಜಾರಿ. ಸೊ ಸಂತೋಷ ಅವನು ಹಿಡಿದುಕೊಟ್ಟು ಆಯ್ತಂತೆ, ಕೇಸ್ ಮಾಡಿಯೂ ಆಯಿತು, ಅವನೇ ಕೊಲೆಗಾರ ಅಂತ ತೆಗೆದುಕೊಂಡು ಹೋಗುವ ಆಯಿತು. ಸ್ವಲ್ಪ ದಿನ ಕಳೀತಂತೆ ಈ ರವಿ ಪೂಜಾರಿ ಮುಖ ಎಲ್ಲ ಕಪ್ಪೇರಿದೆ ಅಂತೆ. ಕಪ್ಪೇರಿದೆ ಅಂದರೆ ನಮ್ಮ ಆ ಕಡೆ ಎಲ್ಲ, ಆ ಭಾಗದಲ್ಲಿ ನಮ್ಮ ಕಡೆ ಎಲ್ಲ ಹೇಳೋದು ಕಪ್ಪೇರಿದೆ, ಆ ಹುಡುಗನ ಮುಖ ಕಪ್ಪಾಗಿದೆ ಅಂತ ಹೇಳಿದ್ರೆ ಅಂದರೆ ಡಲ್ ಆಗಿದ್ದ ಆತ, ಒಂಥರ ಈಗ ಏನಂತಾರೆ ಖಿನ್ನತೆಗೊಳಗಾದ ರೀತಿಯಲ್ಲಿ ಇರೋದಿದೆಯಲ್ಲ, ಡಿಪ್ರೆಷನ್ಗೆ ಒಳಗಾಗೋದು, ಆ ರೀತಿ ಇದ್ದ ಅವನು ಅನ್ನೋದನ್ನು ಆ ಅರ್ಥದಲ್ಲಿ ಹೇಳ್ತಾರೆ. ಯಾಕೆ ಅಂತಲೇ ಗೊತ್ತಾಗಲಿಲ್ಲ ಅಂತಾರೆ, ಯಾಕೆ ಈತ ಹೀಗಾದ? ಬಟ್ ಗೋಪಾಲಕೃಷ್ಣ ಏನಾದ ಅಂತಲಿ ಕಾಣಲೇ ಇಲ್ಲ, ಆದರೆ ಇವಂದು ಪರ್ಫೆಕ್ಟಾಗಿ ಗೊತ್ತಾಯಿತು. ಯಾಕಂದರೆ ಆತ ನಮ್ಮ ಜೊತೆ ಎಲ್ಲ ಬರ್ತಾ ಇದ್ದ. ಏನಕ್ಕೆ ಬರ್ತಿದ್ದ ಅಂದರೆ ಈ ನದಿಗೆ ಸ್ನಾನ ಮಾಡ್ಲಿಕ್ಕೆ ಬರ್ತಾರಲ್ಲ, ನೇತ್ರಾವತಿ ನದಿಗೆ, ಹಾಗೆ ಸ್ನಾನಕ್ಕೆ ಬಂದವರ ಈ ಉಂಗುರ, ಚಿನ್ನದ ಸರ, ಅವ್ರು ಹಾಕಿದಂಥ ದುಡ್ಡು, ಚಿಲ್ಲರೆ ಕಾಸು, ಇವೆಲ್ಲ ಇವರೆಲ್ಲ ರೂಮ್ ಬಾಯ್ಗಳು ಇವರೆಲ್ಲ ಸೇರಿ ಅದನ್ನು ಹುಡುಕಿ ತೆಗೆದು ತಗೊಂಡು ಎಲ್ಲ ಜಾಲಿ ಮಾಡ್ತಾ ಇದ್ರಂತೆ, ಖರ್ಚು ಮಾಡ್ಕೊಂಡು ಜಾಲಿ ಮಾಡ್ತಿದ್ರಂತೆ. ಸೊ ಆ ಗ್ರೂಪಲ್ಲಿ ಅವನು ಇರ್ತಾ ಇದ್ದ, ಆದರೆ ಅವನು ಬರೋದು ಬಿಟ್ಬಿಟ್ಟ ಅಂತ ಹೇಳ್ತಾನೆ. ಯಾಕೆ ಹೀಗಾದ, ಚಂದಕ್ಕಿದ್ದ, ಯಾಕೆ ಹೀಗಾದ, ಅವನಿಗೇನಾಯಿತು ಅಂತೆಲ್ಲ ಇವ್ರು ಪ್ರಶ್ನೆ ಹಾಕೊಂಡಾಗ ಚಿನ್ನಯ್ಯ ಹೇಳ್ತಾನೆ, ಆ ದಿನ ಈ ಹುಡುಗಿ ಕಿಡ್ನಾಪ್ನಲ್ಲಿ ಇವ ಇನ್ವಾಲ್ವ್ ಆಗಿಬಿಟ್ಟಿದ್ದಾನೆ, ಯಾರು? ರವಿ ಪೂಜಾರಿ ಅಂತ ಚಿನ್ನಯ್ಯ ವಿಡಿಯೋದಲ್ಲಿ ಹೇಳ್ತಾನೆ. ಇದು ಅವನ ಬಾಯಲ್ಲೇ ಬಂದು ನಮಗೆ ಗೊತ್ತು, ಸ್ವತಃ ಅವನೇ ಹೇಳಿದ್ರಿಂದ ನಮಗೆ ಗೊತ್ತು, ರವಿ ಪೂಜಾರಿ ಹೇಳಿದ್ರಿಂದ ನಮಗೆ ಗೊತ್ತು ಅಂತಾನೆ ಚಿನ್ನಯ್ಯ. ಆದರೆ ನಮಗೆ ವಿಷಯ ಎಂತ ಅಂತ ಗೊತ್ತಿರಲಿಲ್ಲ ಅಂತ ತಿಮರೋಡಿ ಆಗ ಸೌಜನ್ಯ ಕಿಡ್ನಾಪ್ ಅಂತ ಹೇಳ್ತಾರೆ ಚಿನ್ನಯ್ಯ. ಅದರಲ್ಲಿ ಇವ ಇನ್ವಾಲ್ವ್ ಆಗಿದ್ದ. ಇನ್ವಾಲ್ವ್ ಅಂದರೆ ಕಾವಲಿಗೆ ಹೋಗಿರ್ಬೋದು, ಅಥವಾ ಊಟ ಏನಾದರೂ ಕಳಿಸಿದ್ದು ಆ ಇದರಲ್ಲಿ ಆಗಿರ್ಬೋದು. ಅವ ಹೇಳುವ ಲೆಕ್ಕದಲ್ಲಿ ಆಗ ರವಿ ಪೂಜಾರಿಗೆ ಇಪ್ಪತ್ತೈದು ವಯಸ್ಸು ಆಗಿರಲಿಲ್ಲ. ನಮಗೆಲ್ಲ ಮದುವೆ ಆಗಿದ್ರೇ ಸಾಲ ಕೊಡೋದು, ಆದರೆ ಅವನ್ನು ಕರೆದು ಸಣ್ಣ ದಣಿಗಳು ದುಡ್ಡು ಕೊಟ್ಟಿದ್ದಾರೆ ಅವನಿಗೆ ಇಪ್ಪತ್ತೈದು ಸಾವಿರ. ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ, ಅವನ ಬಾಯಲ್ಲಿ ಹೇಳಿ ನಮಗೆ ಗೊತ್ತು. ಇದೆಲ್ಲ ಚಿನ್ನಯ್ಯ ಹೇಳ್ತಾ ಇರೋದು. ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವನು ಎಂತ ಮಾಡಿದ? ಭಯ ಬೇರೆ ಬಂದಿದೆ, ಈ ಕೇಸಿನ ಭಯ ಒಂದು ಕಡೆ, ಏನು ಮಾಡೋದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಉಳಿದಿದ್ದನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ಎಣ್ಣೆ ಹೊಡಿತಿದ್ದ. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಫೆ ಅಂಗಡಿ ಇತ್ತು, ಲೇಡಿ ರೇವತಿ ಅಂತ. ಆ ಹೆಂಗಸಿಗೆ ಒಂದು ನಾಲ್ಕು ಸಾವಿರದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರೂ ನಮ್ಮ ಹತ್ರ ಹೇಳದೇ ಇದ್ರು ಆ ಹೆಂಗಸಿನ ಹತ್ರ ಹೇಳ್ತಾ ಇದ್ದ. ಹೇಳಿಕೊಂಡು ಒಂದಿನ ಸ್ವಲ್ಪ ಜಾಸ್ತಿ ಕುಡಿದಿದ್ದ. ಹಾಗೆ ನಮ್ಮ ಜೊತೆ ಮಾತಾಡುವಾಗ, ಹೋಗ ನಿನಗೆ ಎಂತ ಗೊತ್ತು ಹೋಗ ಅಂತ ನನ್ನ ಹತ್ರ ಹೇಳಿದ. ಎಂಥದ್ದು ಮಾರಾಯ ನಿನಗೇನು ಬಾರಿ ಗೊತ್ತು ಅಂತ ನಾನು ಕೇಳಿದೆ. ಸೌಜನ್ಯ ಯಾರು ಕೊಂದದ್ದು ನಿನಗೆ ಗೊತ್ತಾ ಅಂತ ಕೇಳಿದ. ರವಿ ಪೂಜಾರಿ ಕೇಳ್ತಾನಂತೆ ಚಿನ್ನಯ್ಯಂಗೆ, ಸೌಜನ್ಯ ಕೊಂದದ್ದು ಯಾರು ಅಂತ ಗೊತ್ತಾ ನಿನಗೆ ಅಂತ. ಆಗ ಚಿನ್ನಯ್ಯ ಹೇಳ್ತಾನಂತೆ, ಹಾ ನನಗೆ ಗೊತ್ತಿಲ್ಲ ಮಾರಾಯ, ನಿನಗೆ ಬಾರಿ ಗೊತ್ತಾ, ನೀನು ಹೇಳು ನೋಡೋಣ ಅಂದೆ. ಅದಕ್ಕೆ ಆತ ನಾನು ಹೇಳೋದಿಲ್ಲ ಅಂದ. ಹೇಳು ಮಾರಾಯ ಪರವಾಗಿಲ್ಲ ಹೇಳು, ನಾನು ಯಾರಿಗಾದ್ರೂ ಹೇಳ್ತೀನ ಅಂದಾಗ ಆಗ ಹೇಳ್ತಾನಂತ ಆತ. ಸಿ, ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಚಿನ್ನಯ್ಯ ಹೇಳಿರುವಂಥ ಮಾತಿದು. ರವಿ ಪೂಜಾರಿ ಕುಡಿದ ಮತ್ತಿನಲ್ಲಿ ಚಿನ್ನಯ್ಯನಿಗೆ ಹೇಳಿದಂಥ ಮಾತನ್ನು ಆತ ವಿವರಿಸ್ತಾ ಇದ್ದಾನೆ. ಅಂದರೆ ಚಿನ್ನಯ್ಯ ಕೇಳ್ತಾನಂತೆ, ಹೇಳು ಮಾರಾಯ ಪರವಾಗಿಲ್ಲ ಹೇಳು, ನಾನು ಯಾರಿಗಾದ್ರೂ ಹೇಳ್ತೀನ ಅಂದಾಗ ಆತ ಹೇಳ್ತಾನಂತೆ ರವಿ ಪೂಜಾರಿ, ಸಣ್ಣ ದಣಿಗಳ ಮಗ ಕೊಂದದ್ದು ನಿನಗೆ ಗೊತ್ತಿಲ್ಲ, ಬೇರೆ ವಿಷಯ ಹೋಗ್ ಮಾರಾಯ ಅಂತ ಹೇಳಿ ಹೋದ, ಆಚೆ ಹೋದ. ತಿಮರೋಡಿಯಾಗಿ ಹೇಳ್ತಾರೆ ಸಣ್ಣ ದಣಿಗಳ ಮಗ ಅಂತಾರೆ. ಆಗ ಚಿನ್ನಯ್ಯ, ಸಣ್ಣ ದಣಿಗಳ ಮಗ ಅಂತ ಅವ ಹೇಳಿದ, ನನ್ನ ಹತ್ರ ಬಾಯಿ ಬಿಟ್ಟೆ ಹೇಳಿದ, ಆ ಕಂಡೀಷನಲ್ಲಿ ನಂತರ ಹೇಳೇ ಬಿಟ್ಟ, ಆ ಟೈಮಲ್ಲಿ ನನಗೆ ಭಯ ಆಯಿತು. ಆದರೆ ಇವ ಹುಚ್ಚ, ಇವನ ಮಾತು ಯಾರು ನಂಬೋದು? ಸಣ್ಣ ದಣಿಗಳ ಮಗ ಹೀಗೆ ಮಾಡ್ತಾನೆ ಅಂದರೆ ಯಾರು ನಂಬಲಿಕ್ಕೆ ಸಾಧ್ಯ? ಆ ರೀತಿ ನನ್ನ ಮನಸ್ಸಲ್ಲಿ ಆಯಿತು. ಆದ ನಂತರ ಅವ ಇದ್ದ. ಅವತ್ತು ಸಾಯಂಕಾಲ ಮ್ಯಾನೇಜರ್ ಬಾಲಕೃಷ್ಣ ಹಾಗೂ ರಾಜೇಶ್ ಬಂದರು. ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು. ಬಾಲಕೃಷ್ಣ ಮತ್ತು ರಾಜೇಶ್ ಅಂತ ಇಬ್ಬರು ಮ್ಯಾನೇಜರ್ ಬಂದು ಇವ್ರನ್ನ ಜೋರು ಮಾಡ್ತಾರೆ. ತಿಮರೋಡಿ ಕೇಳ್ತಾರೆ, ಬಾಲಕೃಷ್ಣ ಯಾರು ಅಂತ ಕೇಳ್ತಾರೆ. ಆಗ ಚಿನ್ನಯ್ಯ ಹೇಳ್ತಾನೆ, ಆತ ಹೇಳಿರುವ ವಾಕ್ಯ ಪದಶಃ ಯಥಾವತ್ ಹೇಳ್ತಾ ಇದ್ದೀನಿ. ಚಿನ್ನಯ್ಯ ಹೇಳ್ತಾನೆ, ಮ್ಯಾನೇಜರ್ ಸತ್ತು ಹೋದ್ರಲ್ಲ, ಈಗ ಬೀಡಿನಲ್ಲಿ ಊಟ ಮಾಡಿ ಬಂದವರು. ತಿಮರೋಡಿ ಎಲ್ಲಿ? ತಿಮರೋಡಿ ಕೇಳ್ತಾರೆ ಎಲ್ಲಿ ಅಂತ ಕೇಳ್ತಾರೆ. ಆಗ ಚಿನ್ನಯ್ಯ ಅಲ್ಲಿ ಎಲ್ಲೋ ಊಟ ಮಾಡಿ ಬಂದವರು, ಆಫೀಸ್ನಲ್ಲಿ ಕುಳಿತವರು ಸತ್ತು ಹೋದರು. ತಿಮರೋಡಿ ಯಾವಾಗ ಇದು? ತಿಮರೋಡಿ ಕೇಳ್ತಾರೆ ಯಾವಾಗ ಇದು ಅಂತ. ಚಿನ್ನಯ್ಯ ಹೇಳ್ತಾನೆ, ಇದು ಈಗ ಎರಡು ವರ್ಷದಲ್ಲಿ. ತಿಮರೋಡಿ ಬಾಲಕೃಷ್ಣ ಯಾರು ಬಾಲಕೃಷ್ಣ ಅಂತಾರೆ? ಚಿನ್ನಯ್ಯ ಬಾಲಕೃಷ್ಣ ಅವರ ಕ್ಯಾಸ್ಟ್ ಏನು ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯಕ, ಹಾ ಬಾಲಕೃಷ್ಣ ನಾಯಕ ಅಂತ ಅಂತ ಹೇಳ್ತಾರೆ. ತಿಮರೋಡಿ ಬಾಲಕೃಷ್ಣ ನಾಯಕ ಅಂತ ಅಂತ ಹೇಳ್ತಾರೆ. ಚಿನ್ನಯ್ಯ ಎನ್ಕ್ವೈರಿ ಆಫೀಸ್ನಲ್ಲಿ ಮ್ಯಾನೇಜರ್, ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದ್ದು ಎಲ್ರಿಗೂ ಬಾಲಕೃಷ್ಣ ರಾಜೇಶ್ ಅಂತ ಹೇಳ್ತಾರೆ. ಅಂದರೆ ಇವರಿಗೆಲ್ಲ ಸೌಜನ್ಯ ಕೊಲೆ ಆದ ನಂತರ ಮ್ಯಾನೇಜರ್ ಪೋಸ್ಟ್ಗಳೆಲ್ಲ ಸಿಕ್ತು, ಪೊಸಿಷನಿಗೆ ಬಂದ್ರು ಇವರೆಲ್ಲ ಅಂತೇಳಿ. ನೋಡಿ, ಇಲ್ಲಿ ಬಾಯಿ ಬಿಟ್ಟಿರುವಂಥ ಬಹಳ ಮುಖ್ಯವಾದ ವಿಚಾರ, ರವಿ ಪೂಜಾರಿ ಕುಡಿದ ಮತ್ತಿನಲ್ಲಿ ನನ್ನ ಹತ್ರನೇ ಹೇಳ್ದ ಅಂತ ಚಿನ್ನಯ್ಯ ಹೇಳಿದ್ದಾನೆ. ಅಂದರೆ ನೀವು ಲೆಕ್ಕ ಹಾಕಿ, ಅಲ್ಲಿಗೆ ಚಿನ್ನಯ್ಯ ಹೇಳಿರುವಂಥ ವಿಡಿಯೋಗಳು ಒಂದೊಂದಾಗಿ ಒಂದೊಂದಾಗಿ ಹೊರಗೆ ಬರ್ತಾ ಇದೆಯಲ್ಲ, ಈಗ ಸೌಜನ್ಯ ಕೇಸಿಗೆ ಕನೆಕ್ಟ್ ಆಗ್ತಾ ಇದೆ. ರವಿ ಪೂಜಾರಿ ಸಿ ಈಗ ಇಲ್ಲ, ಆದರೆ ಆತ ಹೇಳಿದ್ದ ಅನ್ನುವಂಥ ಮಾತುಗಳನ್ನ ಚಿನ್ನಯ್ಯ ಈಗ ಹೇಳಿದ್ದಾನೆ ಈ ವಿಡಿಯೋದಲ್ಲಿ. ಈಗ ಅದು ಹೊರಗೆ ಬಂದಿದೆ. ಇದನ್ನ ಯಾವ ರೀತಿ ಪರಿಗಣಿಸ್ತಾರೆ? ಇದನ್ನ ಎಸ್ ಐ ಟಿ ಅವರು ಪರಿಗಣಿಸ್ತಾರಾ ಅಥವಾ ಇದನ್ನ ಆಧರಿಸಿ ಏನಾದ್ರು ದೂರನ್ನು ದಾಖಲಿಸಿಕೊಳ್ತಾರಾ? ನೋಡಿ, ಬಹಳ ಮುಖ್ಯವಾಗಿ ಈ ಪ್ರಕರಣದಲ್ಲಿ ಹಿಂದೆ ಗೃಹ ಸಚಿವರೇ ಒಂದು ಮಾತು ಹೇಳಿದ್ರು, ಸ್ವತಃ ಅವರೇ ಹೇಳಿದ್ರು. ವರದಿಗಾರರು ಸೌಜನ್ಯ ಪ್ರಕರಣದ ಮರುತನಿಖೆ ಆಗುತ್ತಾ ಅಂತ ಹೇಳಿದಾಗ ಎಲ್ಲ ಆಯಾಮಗಳಲ್ಲೂ ಆ ಆ್ಯಂಗಲ್ನಲ್ಲೂ ನೋಡ್ತಾರೆ ಅಂತ ಹೇಳಿದ್ರು. ಬಹುಶಃ ಆ ಆಯಾಮದಲ್ಲಿ ತನಿಖೆ ಮಾಡ್ತಾ ಇದ್ದಿದ್ದೇ ಹೌದಾದ್ರೆ, ಇವನ್ನು ಕೂಡ ಪೂರಕವಾಗಿ ಬಳಸಿಕೊಂಡದ್ದೇ ಆದರೆ ಇದು ಎಲ್ಲಿಗೆ ಬೇಕಾದರೂ ಹೋಗಿ ನಿಲ್ಬೋದು. ನಾನು ಹೇಳ್ತೀನಿ ನೋಡಿ, ಇವತ್ತಿನವರೆಗೂ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ ಸೌಜನ್ಯ ಪ್ರಕರಣಕ್ಕೆ. ಇದರಿಂದಾಗಿ ಯಾವ ರೂಪದಲ್ಲಾದರೂ ಸರಿ ಎಸ್ ಐ ಟಿ ಆ ಆಯಾಮದಲ್ಲೂ ತನಿಖೆಯನ್ನು ಮಾಡಿ ನ್ಯಾಯ ಸಿಗುತ್ತೆ ಅನ್ನೋದಾದರೆ, ಸತ್ಯ ಹೊರಗೆ ಬರುತ್ತೆ ಅನ್ನೋದಾದರೆ, ಸಿ ಯಾರ್ಯಾರ ಹೆಸರೆಲ್ಲ ಕೇಳ ಬರ್ತಾ ಇದೆ, ನಿಜವಾಗಿಯೂ ಮಾಡಿದವ್ರು ಯಾರು ಅಲ್ಲಿ ಗೊತ್ತಾಗ್ಬಿಟ್ರೆ ಬೇರೆ ಯಾರ ಹೆಸರು ಕೂಡ ಸುಮ್ಮನೆ ಚರ್ಚೆ ಆಗೋದಕ್ಕೆ ಅವಕಾಶವೇ ಇರೋದಿಲ್ವಲ್ಲ. ಹೀಗಾಗಲಿ ನಿಜಕ್ಕೂ ಯಾರು ಮಾಡಿರೋದು, ಸತ್ಯ ಏನು, ಎಸ್ ಐ ಟಿ ಅದನ್ನು ಹೊರಗೆ ತಂದು ಕೊಟ್ಟರೆ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಹಾಗಾಗಲಿ ಅಂತ ನಾವು ಬಯಸೋಣ. ಎಸ್, ಬಹುಶಃ ಈ ಪ್ರಕರಣ ಈಗ ಎಸ್ ಐ ಟಿ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ನಡೆಸ್ತಾ ಇರೋದ್ರಿಂದ ಸೌಜನ್ಯ ಹೀನಾತಿಹೀನ ಕೃತ್ಯ, ಸೌಜನ್ಯ ಮೇಲಾದಂತಹ ಅತ್ಯಾಚಾರ, ಕ್ರೂರ ಭೀಭತ್ಸ ಕೊಲೆ, ಅದನ್ನು ಮಾಡಿದವ್ರು ಯಾರು, ಅದನ್ನೂ ಕೂಡ ಬಯಲಿಗೆ ತರಬೇಕಾ ಬೇಡ, ಸತ್ಯ ಗೊತ್ತಾಗಬೇಕಾ ಬೇಡವಾ, ನ್ಯಾಯ ಸಿಗಬೇಕಾ ಬೇಡವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡಿ.
ಅವ ಹೇಳುವ ಲೆಕ್ಕದಲ್ಲಿ ತುಂಬ ಸರಿ ಕೇಳಿದ್ವಿ. ಆದರೆ ಅವನ ವಯಸ್ಸು ಒಂದು ಇಪ್ಪತ್ತೈದು ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ.
ಯಾರಿಗೆ? ರವಿ ಪೂಜಾರಿ.
ಹಾ, ಕಮ್ಮಿ ವಯಸ್ಸೆ. ಆದ್ರೆ ನಮಗೆಲ್ಲ ಮದುವೆ ಆದ್ರೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣ ದನಿಗಳು ದುಡ್ಡು ಕೊಟ್ಟಿದ್ದಾರಂತೆ ಇಪ್ಪತ್ತೈದು ಸಾವಿರ. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಅವ ಹೇಳಿ ನಮಗೆ ಗೊತ್ತು, ಆ, ಇಟ್ಕೋ ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವರೇನೋ ಮಾಡ್ದ, ಇವನೇ ಸಣ್ಣ ಎಲೆ ಎಲೆ ಹಸು ಮತ್ತು ಅವನಿಗೆ ಅದು ಭಯ ಬೇರೆ ಬಂದಿದೆ, ನಿಗಲು ಈ ಕೇಸಿನ ಭಯ ಒಂದು ಕಡೆ, ಏನ್ ಮಾಡೋದು ಗೊತ್ತಿಲ್ಲ.
ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ಎಣ್ಣೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫಿ ಅಂಗಡಿ ಇಟ್ಟಿದ್ರು ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು ನಾಲ್ಕು ಸಾವಿರದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ, ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ನೋಡುವಾಗ ಒಂದು ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಹೇಳಿ ಮಾತಾಡುವಾಗ, ಏ ಹೋಗ ನಿನಗೆ ಎಂತ ಗೊತ್ತಾ ಹೋಗ ಅಂತೇಳಿ ನನ್ನ ಹತ್ರ ಹೇಳ್ದ. ಎಂಥದ್ದು ಮಾರ್ರೆ ನಿನಗೇನು ಬಾರಿ ಗೊತ್ತು, ನೀನೆಂತ ಆಗೋದು, ನೀನು ಸೌಜನ್ಯ ಯಾರು ಕೊಟ್ಟರು ಗೊತ್ತಾ ನಿಮಗೆ ಅಂತ ಹೇಳಿದ.
ಅವನು ಯಾರು? ರವಿ ಪೂಜಾರಿ.
ಹಾ ನಾನು ನನಗೆ ಗೊತ್ತಿಲ್ಲ ಮಾರ್ರೆ, ನೀನು ನಿನಗೆ ಬಾರಿ ಗೊತ್ತಾ, ನೀನು ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ ಅಂತ ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರ ಹೇಳೋದಿಲ್ಲ, ಹೇಳು ಹೇಳು ಅಂತ ಹೇಳ. ಅಷ್ಟು ಹೇಳುವಾಗ ಹೇಳ್ತಾನೆ, ಸಣ್ಣದನಿಗಳ ಮಗ ಕೊಂದದ್ದು ನಿಮಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ್ರೆ ಅಂತೇಳಿ ಹೋದ. ನನ್ನನ್ನು ಬಿಟ್ಟು ಆಚೆ ಹೋದ ನಡ್ಕೊಂಡು. ಆ ದಿವಸ ಹಾ ಅಂತ ಹೇಳ್ದ, ಸಣ್ಣದನಿಗಳ ಮಗ ಅಂತ ಅವನು ಹೇಳ್ದ ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ, ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ.
ಸಣ್ಣ ದನಿಗಳ ಮಗ ರವಿ ಪೂಜಾರಿ ಹೇಳಿದ್ದು.
ಹೇಳ್ದಾಗಲೇ ನನಗೆ ಭಯ ಆಗೋಯ್ತು. ಆದ್ರೆ ಇವನು ಹುಚ್ಚ, ಇವನು ಮಾತು ಯಾರು ನಂಬೋದು, ಇವನು ಹೇಳ್ತಾನೆ ಯಾರು ನಂಬೋದು, ಸಣ್ಣದನಿಗಳ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲೇ ಆಯ್ತು. ಆದ ನಂತರ ಅವ ಯಾವಾಗಲೂ ಇದ್ದ. ಅವತ್ತು ಸಾಯಂಕಾಲ ಮೂರುವರೆ ಗಂಟೆ ಆಯ್ತು. ಅವರು ಬಂದರು, ಬಾಲಕೃಷ್ಣವರು ಮ್ಯಾನೇಜರ್, ರಾಜೇಶ್ ಮ್ಯಾನೇಜರ್ ಇಬ್ಬರು ಬಂದರು.
ಅಲ್ಲ ನೀವು
ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು, ರವಿ ಪೂಜಾರಿ
ಬಾಲಕೃಷ್ಣ ಯಾರು?
ಮ್ಯಾನೇಜರ್ ಸತ್ತೋದ್ರಂತೆ ಈಗ ಅವ್ರು ಸತ್ತೋದ್ರಂತೆ. ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು, ಬೀಡ್ ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ.
ಎಲ್ಲಿ ಹಾ.
ಊಟ ಮಾಡಿ ಬಂದವರು ಆಫೀಸಲ್ಲಿ ಬಂದು ಸತ್ತೋದ್ರು ಅಂತ ಹೇಳಿದ್ರಪ್ಪ.
ಯಾವಾಗ ಇದು?
ಇದು ಈಗ ಸದ್ಯದಲ್ಲೇ ಆಗಿದ್ದು, ಎರಡು ವರ್ಷ.
ಬಾಲಕೃಷ್ಣ.
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಸ್ಟ್ ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯ್ಕ, ಹಾ ಬಾಲಕೃಷ್ಣ ನಾಯ್ಕ ಅಂತ
ಬಾಲಕೃಷ್ಣ ನಾಯಕ ಅಂತ ಹೇಳಿ
ಇರ್ಬೇಕು, ನಾಯ್ಕ ಅಂತ. Manager, inquiry officer manager, manager ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದ್ದು ಎಲ್ರಿಗೂ, ಬಾಲಕೃಷ್ಣ, ರಾಜೇಶ್ ಇವರಿಗೆಲ್ಲ ಒಂದು.
inquiry manager. ಹಾ, ಎಲ್ರಿಗೂ.